ಅದರಿಂದ ಕಾಂಗ್ರೆಸ್ ಪಕ್ಷ ಇದೆಯಲ್ಲ, ಇವತ್ತು ಈ ದೇಶದ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಮಾತ್ರ. ಈ ದೇಶದಲ್ಲಿ ಇನ್ನೂ ಉಳಿದಿರ್ತಕ್ಕಂಥ ಸಮಸ್ಯೆಗಳಿದಾವಲ್ಲ, ಈ ಸಮಸ್ಯೆಗಳಿಗೆಲ್ಲ ಪರಿಹಾರ ಕೊಡ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಮಾತ್ರ. ಅದಕ್ಕೆ Rahul Gandhi ಅವರು ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕು. ಪಾಪ ಇವರು ಈಗ ಯಾರು ಕೂಡ ಈ ದೇಶದಲ್ಲಿ ಎಂತದು ಭಾರತ್ ಜೋಡೋ ಭಾರತ್ ಜೋಡೋ ಮಾಡಿರ್ಲಿಲ್ಲ. ಈಗ ಭಾರತ್ ಜೋಡೋ ಎರಡು ಇದನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಭಾರತ ನ್ಯಾಯ, ನ್ಯಾಯ ಭಾರತ, ಆ ನ್ಯಾಯ ಯಾತ್ರೆ. ಯಾಕಂದ್ರೆ ಇನ್ನೂ ನಮ್ಮ ದೇಶದಲ್ಲಿ ಎಲ್ರಿಗೂ ನ್ಯಾಯ ಸಿಕ್ಕಿಲ್ಲ. ಎಲ್ರಿಗೂ ನ್ಯಾಯ ಸಿಕ್ಬೇಕು. ಹಿಂದುಳಿದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಮಹಿಳೆಯರಿಗೆ ಎಲ್ರಿಗೂ ನ್ಯಾಯ ಸಿಕ್ಕಬೇಕು. ಅದಕ್ಕೋಸ್ಕರವಾಗಿ ಇಡೀ ದೇಶದಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ, ನ್ಯಾಯಕ್ಕಾಗಿ ಹೋರಾಟ ಮಾಡ್ತಕ್ಕಂಥ, ನ್ಯಾಯ ಸಿಕ್ಕಬೇಕು ಈ ವರ್ಗದ ಜನರಿಗೆ ಅಂತ ಹೇಳಿ ಇವತ್ತು ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಅಂತ್ಯವ್ರ ಕೈಗೆ ಅಧಿಕಾರ ಹೋಗ್ಬೇಕು, ಇಲ್ಲ ನರೇಂದ್ರ ಮೋದಿ ಅವ್ರ ಕೈಗೆ ಅಧಿಕಾರ ಹೋಗ್ಬೇಕಾ? ಅಲ್ಲ, Rahul Gandhi ಅವ್ರ ಕೈಗೆ ಅಧಿಕಾರ ಹೋಗ್ಬೇಕಾ, ನರೇಂದ್ರ ಮೋದಿ ಅವ್ರ ಕೈಗೆ ಹೋಗ್ಬೇಕಾ? ಮತ್ತೆ ನಾವೆಲ್ಲ ಪ್ರಯತ್ನ ಮಾಡ್ಬೇಕಲ್ವಾ? ಆ ಅದಕ್ಕೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಭಿನ್ನಾಭಿಪ್ರಾಯಗಳನ್ನ ಮರೆತು ಈ ದೇಶಕ್ಕೋಸ್ಕರ, ದೇಶದಲ್ಲಿ ಸಂವಿಧಾನ ರಕ್ಷಣೆ ಮಾಡೋಕ್ಕೋಸ್ಕರ, ದೇಶದ ಬಹುಸಂಸ್ಕೃತಿಯನ್ನು ಉಳಿಸ್ಲಿಕ್ಕೋಸ್ಕರ, ದೇಶದ ಸಾರ್ವಭೌಮತೆಯನ್ನು ಎತ್ತಿಹಿಡಿಲಿಕ್ಕೋಸ್ಕರ, ದೇಶದಲ್ಲಿ ಎಲ್ರಿಗೂ ನ್ಯಾಯ ಕೊಡ್ಲಿಕ್ಕೋಸ್ಕರ ನಾವೆಲ್ಲರೂ ಕೂಡ ಹೋರಾಟ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಮತ್ತೆ ಅಧಿಕಾರಕ್ಕೆ ತರಬೇಕು.
ಬಹಳ ಜನ ಸಿದ್ಧಾಂತ ಬಿಟ್ಬಿಟ್ಟು ರಾಜಕೀಯ ಮಾಡಬಾರ್ದು, ಸಿದ್ಧಾಂತ ಇಟ್ಕೊಂಡೇ ಇರ್ಬೇಕು. ಮತ್ತೆ ನಾನು ಅದಕ್ಕೆ ಅನೇಕ ಸಾರಿ ಹೇಳ್ತೀನಿ, ಸಿದ್ಧಾಂತದ ಬಗ್ಗೆ ಕ್ಲಾರಿಟಿ ಇರಬೇಕು, ಪ್ರಜಾಪ್ರಭುತ್ವದ ಬಗ್ಗೆ ಕ್ಲಾರಿಟಿ ಇರಬೇಕು, ಸಂವಿಧಾನದ ಧ್ಯೇಯೋದ್ದೇಶಗಳ ಬಗ್ಗೆ ಕ್ಲಾರಿಟಿ ಇರಬೇಕು, ಸಂವಿಧಾನದ ಪ್ರಿಯಾಂಬಲ್ ಬಗ್ಗೆ ಕ್ಲಾರಿಟಿ ಇರಬೇಕು. ಆಮೇಲೆ ಕೆಲವರು ಹೇಳೋದು ಸಾಫ್ಟ್ ಹಿಂದುತ್ವ ಅನ್ನೋದು. ಏನಾಗಂದ್ರೆ ಸಾಫ್ಟ್ ಹಿಂದುತ್ವ ಅನ್ನೋದು? ಹಿಂದುತ್ವದಲ್ಲಿ soft, hard, soft, hard. Hindutva Hindutva. I am an Hindu. Hindutva ಬೇರೆ, ಹಿಂದೂ ಬೇರೆ. ನಾವು ಶ್ರೀರಾಮನ ಪೂಜೆ ಮಾಡಲ್ವಾ? ಇವ್ರೊಬ್ರೇನ ಮಾಡೋದು? ನಾವು ನಮ್ಮ ಊರುಗಳಲ್ಲೆಲ್ಲ RamMandir ಕಟ್ಕೊಂಡಿಲ್ವಾ? ಭಜನೆ ಮಾಡಲ್ವ? ರಾಮನ್ ರಾಮನ ಭಜನೆ ಮಾಡಲ್ವಾ? ನಾನು ಭಜನೆಗೆ ಹೋಯ್ತಿದ್ದೆ ನಮ್ಮ ಊರಿನಲ್ಲಿ. ಈ ಡಿಸೆಂಬರ್ ಕೊನೆಯ ವಾರದಲ್ಲಿ ಭಜನೆ ಮಾಡೋರು ಯಾವಾಗಲೂ. ನಾನು ಆ ಭಜನೆಯವ್ರ ಜೊತೆಲಿ ಹೋಯ್ತಿದ್ದೆ. ಊರಿನಲ್ಲೆಲ್ಲ ಮೆರವಣಿಗೆ ಮಾಡ್ತಿದ್ರು ಭಜನೆ ಮಾಡ್ಕೊಂಡು. ಆ ಧನುರ್ಮಾಸ, ಧನುರ್ಮಾಸದಲ್ಲಿ ಭಜನೆ ಮಾಡೋರು. ಈಗ ಅನೇಕ ಹಳ್ಳಿಗಳಲ್ಲಿ ಈಗಲೂ ಮಾಡ್ತಾರೆ ಮಾಡ್ತಾರೆ. ಅವ್ರು ಮಾತ್ರ ಹಿಂದೂಗಳು, ನಾವೆಲ್ಲ ಯಾರು? ನಾವೆಲ್ಲ ಹಿಂದೂಗಳಲ್ವೋ? We are also Hindus. ಆದ್ರೆ ಈ ದೇಶದ ವ್ಯವಸ್ಥೆ ಬದಲಾವಣೆಗೋಸ್ಕರ ನಾವೆಲ್ಲರೂ ಇರೋದು. ವ್ಯವಸ್ಥೆ ಬದಲಾವಣೆ ಆಗ್ಬೇಕು, ಎಲ್ಲರೂ ಮನುಷ್ಯರಾಗಿ ಬಾಳ್ಬೇಕು, ಎಲ್ಲರೂ ಸಮಾನರಾಗಿ ಬಾಳ್ಬೇಕು, ಎಲ್ರಿಗೂ ಸಮಾನ ಅವಕಾಶಗಳು ಇರಬೇಕು. ಇದು ಕಾಂಗ್ರೆಸ್ಸಿನ ಸಿದ್ಧಾಂತ. ಈ ಸಿದ್ಧಾಂತಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೀವಿ. ಅದರಿಂದ ಈ ಬದ್ಧತೆಯಿಂದ ನಾವೆಲ್ಲ ಮುನ್ನುಗ್ಗೋಣ, ದೇಶ ಬದಲಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡೋಣ, Rahul Gandhi ಅವ್ರನ್ನ ಪ್ರಧಾನಮಂತ್ರಿ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ಆಗ್ಬೋದಾ? ಮತ್ತೆ ನಿಮ್ಮೆಲ್ರಿಗೂ ನೂರ ಮೂವತ್ತೊಂಬತ್ತನೇ ಕಾಂಗ್ರೆಸ್ನ ಸಂಸ್ಥಾಪಕ ದಿನದ ಶುಭಾಶಯಗಳು. ಜೈ ಹಿಂದ್, ಜೈ ಕಾಂಗ್ ಜೈ ಕರ್ನಾಟಕ, ಜೈ ಕಾಂಗ್ರೆಸ್.